ಚೆನ್ನಾಗಿದೆ ಪಿಕ್ಚರ್ ಅಷ್ಟೇ. ಹೌದು.
ಹತ್ತು ನಿಮಿಷ ಫೋಕಸ್ ಮಾಡಿ ಅಂತಂದ್ರೆ ಯಾರು ಫೋಕಸ್ ಮಾಡಲ್ಲ ಅಂತಂದ್ರೆ ಎರಡು ಅವರ್ ಫೋಕಸ್ ಮಾಡೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಲೈಫಲ್ಲಿ ಫೋಕಸ್ ಅನ್ನೋದಿದ್ರೆ ಎಷ್ಟು ಇಂಪಾರ್ಟೆಂಟು. ಪ್ರಕೃತಿನ ಜನ ಹೆಂಗ್ ಬಳಸ್ಕೊಂತ ಇದಾರೆ, ಪ್ರಕೃತಿ ರಾಜಕೀಯ ಯಾವ ತರ ಹಾಳು ಮಾಡ್ತಾ ಇದಾರೆ, ಒಂದೆನ್ನಲ್ಲಿ ಪ್ರಕೃತಿನ ತೋರಿಸಿ ಇಡೀ ಎಂಡ್ ಆಫ್ ಡೇ ನಮ್ಮ ಸರ್ಕಾರ ನಮ್ಗೆ ಮೂರ್ ನಾಮ ಹಾಕ್ತಾರಂತ ತೋರ್ಸ್ಕೊಟ್ಟಿದ್ದಾರೆ. ಉಪ್ಪಿ ಬಾಸ್ಕೆ, ಉಪ್ಪಿ ಬಾಸ್ಕೆ.
Don't confuse the confuse. If you confuse the confuse, confuse will confuse you. That is a movie.
Movie ಸಕ್ಕತ್ತಾಗಿದೆ ಬ್ರೋ.
ತುಂಬಾ ವರ್ಷ ಆದ್ಮೇಲೆ ಡೈರೆಕ್ಷನ್ ಮಾಡಿದ್ರು
ಹಂಡ್ರೆಡ್ ಪರ್ಸೆಂಟ್ ಬಾಸ್, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಸೀನ್ ಅಲ್ಟಿಮೇಟ್ ಆಗಿ ಕೊಟ್ಟವ್ರೆ. ಎಂಟ್ರಿ ಸೀನ್ ಅಂತೂ ಸಕ್ಕತ್ತಾಗಿದೆ. ಬ್ರೈನ್ ಹೇಗಿರ್ಬೇಕು ಅಂತ ತೋರಿಸಿದಾನೆ. ಸಿನಿಮಾ ಮಾತ್ರ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಒಂದ್ಸಲ ನೋಡೋರು ಖಂಡಿತ ಅರ್ಥ ಆಗಲ್ಲ. ಇದು ಬುದ್ಧಿವಂತರಿಗೆ ಮಾತ್ರ.
ನೀವು ಎಷ್ಟು ನೋಡ್ತೀರಾ?
ನಾನು ನೋಡ್ತೀನಿ ಬಾಸ್, ಪಕ್ಕಾ ಫ್ಯಾನ್.
ಹತ್ತು ಪುಷ್ಪ, ಒಂದು UI.
ಇವಾಗ ಇವಾಗ ಇಲ್ಲ ಇಲ್ಲ ಇವಾಗ ಆಲ್ರೆಡಿ ನಾನು ಇನ್ನೊಂದ್ ಶೋಗೆ ಟಿಕೆಟ್ ತಗೊಂತಾ ಇದ್ದೀನಿ. ಫೋಕಸ್, ಫೋಕಸ್, ಫೋಕಸ್. ನೆಕ್ಸ್ಟ್ ಹೇಳ್ತೀನಿ.
ಹತ್ತು ಪುಷ್ಪ ಅಲ್ಲ ಅಣ್ಣ, ಐವತ್ತು ಪುಷ್ಪ ಆದ್ರೂ ಆಗಲ್ಲ.
ನಮ್ಮನ್ ಸೃಷ್ಟಿ ಮಾಡಿರೋ ದೇವ್ರನ್ನ ತುಳಿಯಕ್ಕೆ ನಮಗ್ ಭಯ ಇದೆ. ನಾವು ಸೃಷ್ಟಿ ಮಾಡಿರೋ ದೇವ್ರನ್ನ ನಾವು ತುಳಿಯಕ್ಕೆ ಭಯ ಪಡಲ್ಲ. ಅದೇ UI. ಜೈ ಉಪ್ಪಿ ಬಾಸ್.